ಎಲ್ಲರಿಗೂ ನಮಸ್ಕಾರ. PUSTAKA PRIYA YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ಚಾನಲ್ನ ಪ್ರಮುಖ ಉದ್ದೇಶ ಅಂದರೆ ಪುಸ್ತಕಗಳನ್ನು, ಅದರಲ್ಲೂ kannada ಪುಸ್ತಕಗಳನ್ನು ಹೆಚ್ಚು ಜನ ಓದಲಿ ಅಂತ ಉತ್ತೇಜನ ಕೊಡುವಂಥದ್ದೇ ಈ ಚಾನಲ್ನ ಪ್ರಮುಖ ಉದ್ದೇಶ. ಇವತ್ತು ನಾನು ನಿಮಗೆಲ್ಲ ಪರಿಚಯ ಮಾಡ್ತಾ ಇರೋವಂಥ ಪುಸ್ತಕ ಅಂದರೆ nayineralu ಅಂತ. ಹೆಸರು ಕೇಳಿದ್ರೆ ತಮಗೆಲ್ಲ ಆಶ್ಚರ್ಯ ಆಗ್ಬೋದು. ಅದು ಇದನ್ನು ಕ್ರಿಸ್ಪಾಗಿ ಇದರ ಒಂದು ಸಾರಾಂಶ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದನ್ನು ಎಸ್ ಎಲ್ ಭೈರಪ್ಪನವರು ಬರೆದಿದ್ದಾರೆ. ಈ ಒಂದು ಪುಸ್ತಕನ ಓದ್ತಾ ಹೋದರೆ ನಿಮಗೆ ಒಂದು ಫಿಲಮ್ ನೋಡ್ತಿದ್ದೀವನೋ ಅಂತ ಒಂದು ಫೀಲ್ ಆಗುತ್ತೆ, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ನೋಡ್ತಿದ್ದೀವನೋ ಅಂತ ಫೀಲ್ ಆಗುತ್ತೆ. ಆ್ಯಕ್ಚುಲಿ ಒಬ್ಬೊಬ್ಬರು ಲೇಖಕರಲ್ಲೂ ಒಬ್ಬೊಬ್ಬರು ಒಂದೊಂದು ಸ್ಪೆಷಾಲಿಟಿ ಇದ್ದೇ ಇರುತ್ತೆ. ನಾನು ಹಳೆ ವೀಡಿಯೋಸಲ್ಲೆಲ್ಲ ನಿಮಗೆ ಹೇಳಿರ್ಬೋದು, ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರ ಪುಸ್ತಕ ಅಂತ ಹೇಳಿದ್ರೆ ಅದರಲ್ಲಿ ಹಾಸ್ಯ ಪ್ರಸಂಗಗಳು ಬರ್ತಾ ಹೋಗುತ್ತೆ, ಅವ್ರ ನಿತ್ಯ ಜೀವನದಲ್ಲಿ ಏನು ಆಗು ಹೋಗುಗಳನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದಾರೆ ಅಂತ. ಎಸ್ ಎಲ್ ಭೈರಪ್ಪನವ್ರದ್ದು ನರೇಷನ್ ಯಾವ ರೀತಿ ಇದೆ ಅಂದರೆ, ಈ ಒಂದು ಇಮ್ಯಾಜಿನ್ ಮಾಡ್ಕೊಂಡು ಬರ್ದಿದ್ರು ಕೂಡ ಅವರು ಸೃಷ್ಟಿಸಿರುವಂಥ ಒಂದೊಂದು ಕ್ಯಾರೆಕ್ಟರು ಮತ್ತು ಒಂದೊಂದು ಸನ್ನಿವೇಶಗಳು ಯಾವ ರೀತಿ ಇದೆ ಅಂದರೆ ನಿಜವಾಗ್ಲೂ ನಮ್ಮ ಮುಂದೆ ಒಂದು ಫಿಲಮ್ ನಡೀತಿದೆ ಅನ್ಬೇಕು, ಆ ರೀತಿ ಇದೆ. ದಯವಿಟ್ಟು ಇದನ್ನು ಎಲ್ಲರೂ ಪರ್ಚೇಸ್ ಮಾಡಿ ಓದಬೇಕಂತ ನಾನು ಕೇಳ್ಕೊತಾ ಇದ್ದೀನಿ ಈ ಮೂಲಕ. ಈ ಪುಸ್ತಕದ ಕಥಾನಾಯಕ ಕ್ಷೇತ್ರಪಾಲ ಅಂತ ಅವನ ಹೆಸರು. ಅವರು ತಿರುಮಲ ಜೋಯಿಸರ ಮಗ. ಅವನು ನಿತ್ಯ ಸಂಧ್ಯಾ ವಂದನೆ ಮಾಡ್ತಾ ಅವನ ಜೀವನ ಮಾಡ್ತಾ ಇರ್ತಾನೆ. ಆದರೆ ಒಂದು ಪೆಕ್ಯುಲಿಯರ್ ಕ್ಯಾರೆಕ್ಟರ್ ಇರ್ತಂದು, ಯಾರ ಹತ್ರನೂ ಮಾತಾಡಲ್ಲ. ಅವನಾಯಿತು, ಅವ್ನ ಕೆಲಸ ಆಯಿತು. ಊರು ಹೊರಗಡೆ ಒಂದು ದೇವಸ್ಥಾನಕ್ಕೆ ಹೋಗಿ ಕೂತ್ಕೊಂಡು ಒಂದು ಟೈಮ್ ಪಾಸ್ ಮಾಡಿ ಬರ್ತಾ ಇರ್ತಾನೆ. ಇವನಿಗೆ 3 ವರ್ಷ ಇರಬೇಕಾದ್ರೇ ಇವನಿಗೆ ಏನು ಹೇಳ್ತಾ ಇರ್ತಾನೆ ಅಂದರೆ, ನನಗೆ ಆಲ್ರೆಡಿ ಒಂದು ಮದುವೆ ಆಗಿದೆ, ನನ್ನ ಹೆಂಡತಿ ಹೆಸರು ವೆಂಕಮ್ಮ ಅಂತ ಹೇಳ್ತಾ ಇರ್ತಾನೆ. ಇವನಿಗಿನ್ನು 3 ವರ್ಷ. ಅದನ್ನು ಕೇಳಿ ಎಲ್ಲರೂ ಊರವರೆಲ್ಲ ಆ್ಯಸ್ ಯೂಶುವಲ್ ಈಗ 3 ವರ್ಷ ಒಬ್ಬ ಹುಡುಗ ಆ ಥರ ಹೇಳ್ತೀಯನಂದರೆ ಎಲ್ರಿಗೂ ಒಂಥರ ಅದು ಜೋಕ್ ಅಂತ ಅನ್ಸುತ್ತಲ್ವ, ಆ ರೀತಿ ಇವನು ನೋಡಿ ಎಲ್ಲರೂ ನಗ್ತಾ ಇರ್ತಾರೆ. ಆ್ಯಕ್ಚುಲಿ ತಿರುಮಲ ಜೋಯಿಸರು ಸಣ್ಣ ಹುಡುಗ ಅಲ್ಲ ಅಂತ ಇವ್ನು ನೋಡಿ ನಗ್ತಾ ಇರ್ತಾರೆ. ಆದರೆ ಇವನು ಬೆಳೆದು ದೊಡ್ಡವನಾಗ 16-17 ವರ್ಷ ಆದರೂ ಈ ರೀತಿ ಹೇಳ್ತೀಯನಲ್ಲ, ಇದು ಆ್ಯಕ್ಚುಲಿ ಇದು ಅಬ್ನಾರ್ಮಲ್, ನಾರ್ಮಲ್ ಅಲ್ಲ ಇದು ಅಂತ ತಿರುಮಲ ಜೋಯಿಸರಿಗೆ ಅನಿಸಿ ಹಲವಾರು ಪ್ರಯತ್ನಗಳು ನಡೆಸ್ತಾರೆ. ಕೊನೆಗೆ ಏನು ಮಾಡ್ತಾರೆ ಅಂದರೆ ಒಬ್ಬ ಮಂತ್ರವಾದಿ ಹತ್ರನೂ ಹೋಗ್ತಾರೆ. ಅವನ್ನ ಏನೋ ಒಂದು ಏನೋ ದೆವ್ವ ಮೆಟ್ಕೊಂಡಿರ್ಬೇಕನ್ನೋ ಅಂತ ಹೇಳಿ ಮಂತ್ರವಾದಿ ಹತ್ರ ಹೋಗ್ತಾರೆ. ಸೊ ಆಮೇಲೆ ಅದು ಏನಾಗುತ್ತೆ ಅಂದರೆ ಎಲ್ಲ ಮಂತ್ರ ಉಚ್ಚಾರಣೆ ಎಲ್ಲ ಮಾಡಿ ಅವನು ಎರಡೂ ಅಂಗಾಲ್ಗಳನ್ನ ಸುಟ್ಟು ಬಿಡ್ತಾನೆ. ಆದರೂ ಅವನು ನನಗೆ ಆಲ್ರೆಡಿ ಮದುವೆ ಆಗಿದೆ ಅಂತಲೇ ಹೇಳ್ತಾ ಇರ್ತಾನೆ. ಈ ರೀತಿ ಹಲವಾರು ಸನ್ನಿವೇಶಗಳು ನಡೆಯುತ್ತೆ. ಕೊನೆಗೆ ಒಂದಿನ ಊರು ಹೊರಗಡೆ ಇದ್ದಾಗ ಮನೆಯಿಂದ ಯಾರೋ ಒಬ್ರು ಬರ್ತಾರೆ, ನಿಂಗೆ ಯಾರೋ ಹುಡ್ಕೊಂಬಂದಿರ್ ಬಾರಪ್ಪ ಅಂತ. ಮನೆಗೆ ಹೋಗಿ ನೋಡ್ತಾನೆ, ಅಲ್ಲಿ ಅಚ್ಚಣ್ಣಯ್ಯ ಅಂತ ಒಬ್ರು ಬಂದಿರ್ತಾರೆ. ನಾನು ಯಾರು ಗೊತ್ತಾಯ್ತಾನಪ್ಪ ಅಂತ ಅಚ್ಚಣ್ಣಯ್ಯ ಅವ್ರು ಕೇಳ್ತಾರೆ. ಆ್ಯಕ್ಚುಲಿ ತಿರುಮಲ ಜೋಯಿಸರು ಏನಿದಾರಲ್ಲ, ಆ ಕ್ಷೇತ್ರಪಾಲ ಅವರಪ್ಪ, ಅವರೇ ಅವ್ರನ್ನ ಫಸ್ಟ್ ಟೈಮ್ ನೋಡಿರ್ತಾರೆ ಅಚ್ಚಣ್ಣಯ್ಯ ಅವ್ರನ್ನ. ಇವನು ಬಂದ ಕೂಡಲೇ, ಕ್ಷೇತ್ರಪಾಲ ಅನ್ನೋನು ಬಂದ ಕೂಡಲೇ, ನನಗೆ ಯಾಕೆ ಗೊತ್ತಿಲ್ಲ, ನೀವು ನಮ್ಮ ತಂದೆಯವರಲ್ವಾ ಅಂತ ಕೇಳ್ತಾನೆ.
ಇವರಿಗೆ ತಿರುಮಲ ಜೋಯಿಸರಿಗೆ ಆಶ್ಚರ್ಯ ಆಗುತ್ತೆ, ಅರೆ ನಾನು ಇಲ್ಲಿದ್ದೀನಲ್ಲಪ್ಪ ನಿನ್ನ ತಂದೆ, ಅವ್ರನ್ನ ಯಾಕೆ ತಂದೆ ಅವ್ರಂತಿದ್ಯಾ ಅಂತ. ಇಲ್ಲ, ಇವರೇ ನನ್ನ ತಂದೆ ಆ್ಯಕ್ಚುಲಿ ಅಂತ ಹೇಳ್ತಾರೆ. ಆಮೇಲೆ ಒಂದು ಇಡೀ ಒಂದು ಕಾದಂಬರಿನೇ ಒಂಥರ ಟ್ವಿಸ್ಟ್ ಪಡ್ಕೊಳುತ್ತೆ. ಅವರು ಹೋದ ಜನ್ಮದ ತಂದೆ ಆಗಿರ್ತಾರೆ. ಆಮೇಲೆ ಈ ಥರ ಮತ್ತು ಅವ್ರ ಅಚ್ಚಣ್ಣಯ್ಯವರು ಕೆಲವೊಂದು ಕ್ವಶನ್ಸ್ ಎಲ್ಲ ಕೇಳ್ತಾರೆ. ನಮ್ಮನೆ ಹೇಗಿತ್ತು, ಹಿಂದೆ ಮುಂದೆ ಅಕ್ಕಪಕ್ಕದ ಮನೆಯವ್ರ ಹೆಸರುಗಳು ಎಲ್ಲ ಕೇಳ್ತಾರೆ. ಒಂಥರ ಸ್ಮಾಲ್ ಇಂಟರ್ವ್ಯೂ ಥರ ಮಾಡ್ತಾರೆ. ಆಮೇಲೆ ಇವರು ವಾಪಸ್ ಹೋಗ್ಬಿಟ್ಟು ಅವ್ರ ಊರಿಗೆ, ಇವ್ರ ಅಚ್ಚಣ್ಣಯ್ಯವ್ರ ಮನೆಯವರು ಮತ್ತು ಇವನ್ಯಾರು ವೆಂಕಮ್ಮ ಅಂತ ಹೇಳ್ತಿರ್ತಾನಲ್ಲ, ಆ ಒಂದು ಮಹಿಳೆನೂ ಕರ್ಕೊಂಬರ್ತಾರೆ. ಅಂದರೆ ಅಚ್ಚಣ್ಣಯ್ಯವ್ರ ಸೊಸೆನ. ಹಿಂದಿನ ಜನ್ಮದಲ್ಲಿ ಇವ್ರ ಹೆಸರು ವಿಶ್ವೇಶ್ವರ ಅಂತ ಆಗಿರುತ್ತೆ. ಸೊ ಎಲ್ಲರೂ ವಿಶ್ವೇಶ್ವರ ಅಂತಲೇ ಸಂಬೋಧಿಸ್ತಾ ಇರ್ತಾರೆ. ಆ್ಯಕ್ಚುಲಿ ಅವರ ಹೆಂಡತಿ ಕೂಡ ಅಂದರೆ ಈ ಜನ್ಮದಲ್ಲಿ ಕ್ಷೇತ್ರಪಾಲ, ಹೋದ ಜನ್ಮದಲ್ಲಿ ವಿಶ್ವೇಶ್ವರ. ವೆಂಕಮ್ಮ ಅವ್ರು ಏನಿರ್ತಾರೆ, ಅವ್ರು ಬಂದು ಕೆಲವೊಂದು ಕ್ವಶನ್ಸ್ ಕೇಳ್ತಾರೆ. ನೀವು ಇದುವರೆಗೂ ನೀವೇನು ಹೇಳ್ತಾ ಇದ್ದೀರಾ ಅದು ಎಲ್ರಿಗೂ ಗೊತ್ತಿರೋಂಥ ವಿಚಾರಗಳೇ, ಬಟ್ ಆದರೂ ಗಂಡ ಹೆಂಡತಿ ಅಂದಮೇಲೆ ಕೆಲವೊಂದು ವಿಚಾರಗಳು ನಮ್ಮಿಬ್ರಿಗೆ ಮಾತ್ರ ಗೊತ್ತಿರೋಂಥ ನಾನು ನಿಮಗೆ ಕೇಳ್ತಾ ಹೋಗ್ತೀನಿ ಅಂತ ಕೆಲವೊಂದು ಕ್ವಶನ್ಸ್ ಕೇಳ್ತಾರೆ. ಅಂದರೆ ಮದುವೆ ದಿನ ನಾನು ಯಾವ ಕಲರ್ ಸೀರೆ ಹಾಕ್ಕೊಂಡಿದ್ದೆ, ಈ ಥರ ಕೆಲವೊಂದು ಕ್ವಶನ್ಸ್ಗಳನ್ನ ಕೇಳ್ತಾ ಹೋಗ್ತಾರೆ. ಇವನು ಅದಕ್ಕೆಲ್ಲದಕ್ಕೂ ಆನ್ಸರ್ ಮಾಡ್ತಾನೆ. ಸರಿ, ಆಮೇಲೆ ಅವ್ರು ಕನ್ಫರ್ಮ್ ಮಾಡ್ತಾರೆ, ಹೌದು ಇವರು ಪುನರ್ಜನ್ಮ ಇದು ಅಂತೆಲ್ಲ ಹೇಳ್ತಾರೆ. ಕೊನೆಗೆ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಈ ಇವನೇನಿರ್ತಾನೆ ಕ್ಷೇತ್ರಪಾಲ ಅಂದರೆ ಈ ವಿಶ್ವೇಶ್ವರ ಅಂತ, ಅವನು ಹೋಗಬೇಕಾದ್ರೆ ಅವನ ಹಿಂದೆ ಒಂದು ನಾಯಿ ಬರುತ್ತೆ, ಅವ್ರ ಮನೆಗೆ ಎಂಟ್ರಿ ಆಗುತ್ತೆ. ಇದು ಒಂಥರ ಟ್ವಿಸ್ಟೆ, ಆ nayineralu ಅಂತ ಒಂದು ಟಾಪಿಕ್ಕಿಗೆ ಇದು ಒಂಥರ ಟ್ವಿಸ್ಟೆ. ಅಲ್ಲಿಗೆ ಹೋದಾಗ ಅಲ್ಲಿ ವಿಶ್ವೇಶ್ವರ ಅವನ ಹಳೆ ಮನೆ ಏನಿರುತ್ತೆ ಅಂದರೆ ಅಚ್ಚಣ್ಣಯ್ಯವ್ರ ಮನೆ, ಅಲ್ಲಿ ಒಂದು ನಾಯಿ ಏನು ಸಾಕಿರ್ತಾರೆ, ಆ ನಾಯಿ ಈ ನಾಯಿ ನೋಡಿದ ಕೂಡಲೇ ತುಂಬ ಬೊಗಳೋದೆಲ್ಲ ಶುರು ಮಾಡುತ್ತೆ. ಅವು ಯಾವತ್ತೂ ಹೊಂದ್ಕೊಳೋದೇ ಇಲ್ಲ. ಈ ಏನು ವೆಂಕಮ್ಮ ಅನ್ನೋರಿಗೆ ಒಬ್ಬ ಮಗ ಇರ್ತಾನೆ, ಅವನ ಹೆಸರು ಅಚ್ಯುತ ಅಂತ. ಅವನಿಗೆ ಇವೆಲ್ಲ ವಿಚಾರನೇ ಗೊತ್ತಿರಲ್ಲ. ಅವನು ಸಿಟಿಲಿ ಕಾಲೇಜಲ್ಲಿ ಓದ್ತಾ ಇರ್ತಾನೆ. ಕೊನೆಗೆ ಏನಾಗುತ್ತೆ, ಅವನೊಂದ್ಸಲ ವೆಕೇಷನ್ಗೆ ಅಂತ ಬರ್ತಾನೆ. ಇವನು ನೋಡಿದ್ರೆ ಈ ಥರ ಎಲ್ಲ ಹಿಂಗೆ ನಿಮ್ಮ ಅಪ್ಪ ಅವನು ಹೋದ ಜನ್ಮದದ್ದು ಅಪ್ಪ ಈಗ ಕರ್ಕೊಂಬಂದಿದ್ದೀವಿ ಅಂತ ಅವ್ರ ಅಜ್ಜ ಅವರೆಲ್ಲ ಹೇಳ್ತಾರೆ. ಅವನಿಗೆ ಅದು ತುಂಬ ಸಿಟ್ಟು ಬಂದ್ಬಿಡುತ್ತೆ. ಎಷ್ಟೋ ಸಲ ಅವನು ಅಚ್ಯುತ ಅನ್ನೋನು ಇವ್ರ ಮನೆಗೆ ಬಂದಾಗ ಅವ್ರ ಅಮ್ಮನೇ ಆದರದಿಂದ ಬರ ಮಾಡಿಕೊಂಡು ಅವನಿಗೆ ಊಟಕ್ಕೆ ಹಾಕೋದೆಲ್ಲ ಮಾಡ್ತಿರ್ತಾರೆ. ಬಟ್ ಈ ಸಲ ಏನಾಗುತ್ತೆ, ಪಾಪ ಅವ್ರು ಮಲ್ಕೊಂಡ್ಬಿಟ್ಟಿರ್ತಾರೆ. ಇವನಿಗೆ ಏನಾಗುತ್ತೆ, ತನ್ನ ಸುಖ ತಾನು ನೋಡ್ಕೊಂತೇಳೆ ಅಂತ ಬೇಜಾರಾಗಿ ಒಂದು ಕಡೆ ಕೂತಿರ್ತಾನೆ ಬೆಳಗ್ಗೆ. ಅವ್ನು ಬಂದಿರೋ ವಿಚಾರನೆ ಈ ತಾಯಿ ವೆಂಕಮ್ಮ ಅವ್ರಿಗೆ ಗೊತ್ತಿರಲ್ಲ. ಕೊನೆಗೆ ಬೆಳಗ್ಗೆ ಎದ್ದು ಯಾವಾಗ ಬಂದೆಪ್ಪ ಅಂತ ಕೇಳಿದ್ರೆ ಒಂಥರ ಮನ್ಸಿಗೆ ಬೇಜಾರಾಗಂಗೆ ಮಾತಾಡ್ತಾನೆ. ಯಾವಾಗೋ ಬಂದೆ ಬಿಡಮ್ಮ ಅಂತ ಹೇಳ್ತಾನೆ. ಭಾಳ ನೊಂದ್ಕೊಂತಾರೆ ಅವಾಗ. ಈ ಥರ ಸುಮಾರು ಪ್ರಸಂಗಗಳು ನಡೆಯುತ್ತೆ. ಆಮೇಲೆ ಈ ವಿಚಾರನ ಡಿಸಪಾಯಿಂಟ್ ಆಗಿರೋದು ಯಾರಿಗೂ ಹೇಳಕ್ ಹೋಗಲ್ಲ. ಅಂದರೆ ಇವನೇನು ವಿಶ್ವೇಶ್ವರ ಅಂತ ಬಂದಿರ್ತಾನಲ್ಲ, ಆ ವಿಚಾರನ ಯಾರಿಗೂ ಹೇಳಕ್ ಹೋಗಲ್ಲ, ಮನ್ಸಲ್ಲಿ ಇಟ್ಕೊಂಡಿರ್ತಾನೆ. ಸೊ ಅವನು ಲಾಯರಿಗೆ ಹೇಳ್ತಾನೆ ಅಚ್ಯುತ ಅನ್ನೋನು. ಅಂದರೆ ಲಾಯರ್ ಯಾರಂದರೆ ಇವನೇನು ಸಿಟಿಲಿ ಇದ್ದು ಓದ್ತಾ ಇರ್ತಾನಲ್ಲ ಆ ಒಂದು ಯಜಮಾನ್ರು, ಆ ಮನೆ ಯಜಮಾನ ಒಬ್ಬರು ಲಾಯರ್, ಇವರಿಗೆ ರಿಲೇಷನ್ನೇ ಆಗಬೇಕು ಆ ಚೆನ್ನಯ್ಯ ಅವರಿಗೆ.
ಈ ನಡುವೆ ವಿಶ್ವೇಶ್ವರ ಅನ್ನೋನಿಗೆ ಒಂದು ಅವ್ರ ಮನೆಯಲ್ಲಿ ಕೆಲಸ ಮಾಡುವಂಥ ಒಬ್ಬ ಆಳಿನ ಮಗಳು ಜೊತೆ ಒಂದು ಸಂಬಂಧ ಬೆಳೆಸ್ಬಿಡ್ತಾನೆ. ಕೊನೆಗೆ ಈ ವಿಚಾರ ಇವನಿಗೆ ಅಚ್ಯುತಂಗೆ ಗೊತ್ತಾಗಿ ಅವನ ಮನೆಯಿಂದ ಹೊರಹಾಕಕ್ಕೆ ಇದೇ ಒಳ್ಳೆ ಚಾನ್ಸ್ ಅಂತ ಲಾಯರಿಗೆ ಹೇಳಿ, ಅವನಿಗೆ ಈ ಥರ ಎಲ್ಲ ನನಗೆ ಮೋಸ ಮಾಡಿದ್ದಾರೆ ಅಂತ ಈ ಹುಡುಗಿಗೆ, ಅವನೇನು ಸಂಬಂಧ ಬೆಳೆಸ್ತಾನೆ ಅವನು ಕೆಲಸದ ಆಳಿನ ಮಗಳು, ಆ ಹುಡುಗಿಗೆ ಹೇಳಿ ಏನೇನಾದರೂ ಹೇಳ್ಕೊಟ್ಟು ಆ ಒಂದು ಡಾಕ್ಯುಮೆಂಟ್ಸ್, ಕೋರ್ಟಿನ ಡಾಕ್ಯುಮೆಂಟ್ಸ್ ಏನಿರ್ತಾವಲ್ಲ ಅದನ್ನು ಅಚ್ಚಣ್ಣಯ್ಯವ್ರ ಹೆಸರಲ್ಲಿ ಸೈನ್ ಹಾಕಿಸ್ತಾನೆ. ಅಂದರೆ ನನಗೆ ವಯಸ್ಸಾಗಿದೆ, ನಂಗೆ ಕೋರ್ಟಿಗೆಲ್ಲ ಓಡಾಡೋಕ್ಕಾಗಲ್ಲ, ನನ್ನ ಪರವಾಗಿ ನನ್ನ ಮಗ ಕೇಸ್ ನಡೆಸ್ತಾನೆ ಅಂತ ಹೇಳಿ ಇದು ಎಲ್ಲ ಸೈನ್ ಹಾಕಿಸ್ಕೊತಾನೆ. ಬಟ್ ಅಚ್ಚಣ್ಣಯ್ಯವ್ರ ಹತ್ರ ಸೈನ್ ಹಾಕ್ಸ್ಬೇಕಾದ್ರೆ ಇವೆಲ್ಲ ನನ್ನ ಕಾಲೇಜ್ ಡಾಕ್ಯುಮೆಂಟ್ಸ್ ಸುಮ್ಮನೆ ಸೈನ್ ಹಾಕು ಅಂತ ಹೇಳ್ತಾನೆ. ಮೊಮ್ಮಗ ಕೇಳ್ತೇನಲ್ಲ, ಕಾಲೇಜ್ ಡಾಕ್ಯುಮೆಂಟ್ಸೇ ಇರ್ತಾವೆ ಬಿಡು ಅಂತ ಇವರು ಪಾಪ ಅಚ್ಚಣ್ಣಯ್ಯವರು ಸೈನ್ ಹಾಕ್ತಾರೆ. ಕೊನೆಗೆ ಏನಾಗ ಜಡ್ಜ್ಮೆಂಟ್ ಆಗುತ್ತೆ ಅಂದರೆ, ಇವನು ವಿಶ್ವೇಶ್ವರನನ್ನು ವಾದಿಸೋಕ್ಕೂ ಹೋಗಲ್ಲ, ಅವನು ಕ್ಯಾರೆಕ್ಟ್ರೇ ಪೆಕ್ಯುಲಿಯರ್ ಅಂತ ನಾನು ಹೇಳಿದ್ದೀನಲ್ಲ, ನಾ ಏನೂ ಗೊತ್ತೇ ಇಲ್ಲ ನನಗೆ ಅನ್ನೋ ರೀತಿಯೇ ಹೇಳಿದರೆ ಏನೋ ಒಂದು ಆಗ್ಬೋದಿತ್ತು. ಬಟ್ ಲಾಯರ್ ಆಗಲಿ, ಜಡ್ಜ್ ಸಾಹೇಬ್ರಾಗಲಿ ಎಲ್ಲರೂ ಅದೇ ಆಶ್ಚರ್ಯ ಪಟ್ಕೊಂಡು ಅವನಿಗೆ ಶಿಕ್ಷೆನೂ ಆಗುತ್ತೆ, ಜೈಲಿಗೂ ಹಾಕ್ತಾರೆ ಅವನಿಗೆ. ಕೊನೆಗೆ ಆ ವಿಚಾರ ಅಚ್ಚಣ್ಣಯ್ಯ ಅವ್ರಿಗೆ ಗೊತ್ತಾಗಿ ಶಾಪ, ಒಂದೊಂಥರ ಶಾಪದ ಥರ ಹೇಳ್ಬಿಡ್ತಾರೆ. ಅವನಿಗೆ ನೋಡಿ ಎಷ್ಟು ಮೋಸ ಮಾಡ್ದ, ಈ ಜನ್ಮದಲ್ಲಿ ಮಕ್ಕಳಾಗೋದಿಲ್ಲ ಅವನಿಗೆ ಅಂತ ಅದೊಂದು ಶಾಪ ಹಾಕ್ತಾರೆ. ಅದೇ ಒಂದು ಇನ್ನೊಂದು ಟ್ವಿಸ್ಟ್ ಇದೆ ಅದರಲ್ಲಿ, ಮಕ್ಕಳಾಗೋದಿಲ್ಲ ಅಂತ ಅಜ್ಜ ಏನು ಹೇಳ್ತಾರಲ್ಲ, ಅಚ್ಯುತ ಅವ್ರ ಅಜ್ಜ ಅಂದರೆ ಅಚ್ಚಣ್ಣಯ್ಯ ಅವರು, ಅದು ಆ್ಯಕ್ಚುಲಿ ಮಕ್ಕಳೇ ಆಗಲ್ಲ ಅವನಿಗೆ, ಅಚ್ಯುತ ಅನ್ನೋನಿಗೆ. ಇವನು ಏನು ಹಿಂದಿನ ಜನ್ಮದಲ್ಲಿ ವಿಶ್ವೇಶ್ವರ ಅಂತ ಏನಿರ್ತಾನೆ ಅವನಿಗೆ ಇನ್ನೊಂದು ಪ್ರೂಫ್ ಏನಂದರೆ, ಊರು ಜನ ಎಲ್ಲ ನಂಬಲಿಕ್ಕೆ ಅವರ ಬೆಟ್ಟ ಮನೆ ಹಿಂದ್ಗಡೆ ಒಂದು ಬೆಟ್ಟ ಇರುತ್ತೆ. ಆ ಬೆಟ್ಟದ ಮೇಲೆ ಒಬ್ಬರು ಜೋಗಯ್ಯ ಅಂತ ಇರ್ತಾನೆ. ಆ ಜೋಗಯ್ಯ ಅನ್ನೋನು ಹೋದ ಜನ್ಮದಲ್ಲಿ ಭಾಳ ಕ್ಲೋಸು ಯಾರಿಗೆ, ವಿಶ್ವೇಶ್ವರ ಅನ್ನೋನಿಗೆ. ಈ ಜನ್ಮದಲ್ಲಿ ಕ್ಷೇತ್ರಪಾಲ. ಅವನು ಅಚ್ಚಣ್ಣಯ್ಯ ಅವ್ರ ಮನೆ ಕರ್ಕೊಂಬಂದು ಹೋಗಿ ಸುಮ್ಮನೆ ನಿಂತ್ಕೊಂತಾನೆ, ನಾನು ಯಾರು ಗೊತ್ತಾಯ್ತಾ ಹೇಳಿ ನೋಡೋಣ ಅಂತ ಹೇಳ್ತಾನೆ. ನಮ್ಮ ವಿಶ್ವೇಶ್ವರಪ್ಪನವರಲ್ಲ ಅಂತ ಹೇಳಿ ಅವರು ಗುರ್ತಿಡ್ತಾರೆ. ಹಳೇದು ಹೋದ ಜನ್ಮದ್ದು ವಿಚಾರಗಳೆಲ್ಲ ಮಾತಾಡ್ತಾರೆ. ಅಂದರೆ ಇವನಿಗೆ ಹೋದ ಜನ್ಮ, ಅವರಿಗೆ ತುಂಬ ಹಿಂದಿನ ವರ್ಷದ ಒಂದು ಇನ್ಸಿಡೆಂಟ್ಗಳು. ಇದೆಲ್ಲ ಹಿಂಗೆ ನೋಡ್ತಾ ಹೋದ್ರೆ ಒಂಥರ ಒಂದು ನಿಗೂಢತೆ ಆವರಿಸ್ತಾ ಹೋಗುತ್ತೆ. ಯಾಕೆ ಈ ಥರ ಏನು ಆಗ್ತಾ ಇದೆ ಈ ಬುಕ್ಕಲ್ಲಿ, ಏನು ಎಲ್ಲಿಗೆ ಹೋಗ್ತಾ ಇದೆ ಈ ಕತೆ ಅಂತ. ಒಂದ್ಸಲ ಜೋಯಿಸರು ಹೆಂಗಿದ್ದಾರೆ ನನ್ನ ಮಗ ಇವಾಗ, ಕ್ಷೇತ್ರಪಾಲ ಹೆಂಗಿದ್ದಾನೆ ಒಂದ್ಸಲ ನೋಡ್ಬೇಕು ಅನ್ನಿಸ್ತಾ ಇದೆ ಅಂತ ಬರ್ತಾರೆ. ಆ ಒಂದು ಸರಿ ನಿಮ್ಮ ಹತ್ರ ಹಿಂಗೆ ಒಂದು ವಾಕ್ ಥರ ಒಂದು ವಾಯುವಿಹಾರಕ್ಕೆ ಹೋಗೋಣ ಬನ್ನಿ ಅಂತ ಅಚ್ಚಣ್ಣಯ್ಯವರು ಅವ್ರಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬೆಟ್ಟದ ಕೆಳಗಡೆ ಕುತ್ಕೊಂಡು ಏನೋ ಒಂದು ಮಾತಾಡ್ತಾ ಇರ್ತಾರೆ. ಅವಾಗ ಅವ್ರಿಗೆ ಮಾತು ನಿಂತೋಗ್ಬಿಡುತ್ತೆ. ಅದಾಗ ಸ್ವಲ್ಪ ದಿನಕ್ಕೆ ಇವರು ಜೋಗಯ್ಯವರು ಗುರುಗಳು ಬರ್ತಾರೆ. ಆ ಬೆಟ್ಟದ ಮೇಲೆ ಇರ್ತಾರಲ್ಲ, ವಾಸವಾಗಿರ್ತಾರಲ್ಲ, ಅವ್ರ ಗುರುಗಳು ಮಂತ್ರೋಪದೇಶ ಮಾಡಿದಾಗ ಮಾತು ಬರುತ್ತೆ. ಏನಾಯ್ತು ಹೇಳು ಅಂತ ಹೇಳ್ತಾರೆ. ಅವಾಗ ಇದು ಪುನರ್ಜನ್ಮ ಯಾಕಾಯಿತು, ತಿರುಮಲ ಜೋಯಿಸರು ಹೊಟ್ಟೆಲಿ ಯಾಕೆ ಹುಟ್ಟಿದ್ರು ಅನ್ನೋದು ಒಂದು ಗೊತ್ತಾಗುತ್ತೆ. ಅದು ಆ್ಯಕ್ಚುಯಲ್ ಗೊತ್ತಾಗಬೇಕಂದ್ರೆ ನೀವು ಪುಸ್ತಕ ತೊಗೊಂಡು ಓದಬೇಕು. ಸೊ ಅದೇನಾಗಿರುತ್ತೆ ಅಂದರೆ ನಾನು ಕ್ರಿಸ್ಪಾಗಿ ಹೇಳ್ತೀನಿ, ಲೈಕ್ ತುಂಬ ಡೀಟೇಲ್ ಸ್ಟೋರಿ ಇದೆ ಅದು. ಒಬ್ಬ ಸಾಧು ಇವ್ರ ಹತ್ರ ಬಂದು, ಅಚ್ಚಣ್ಣಯ್ಯವ್ರ ಹತ್ರ ಬಂದು ಒಂದು ಕೋಲ್ನ ಮಂತ್ರದಂಡನ ಇಟ್ಟೋಗಿರ್ತಾನೆ.
ಆ್ಯಕ್ಚುಲಿ ಮರದ ಮಂತ್ರದಂಡ ಇಷ್ಟು ಎತ್ತರ ಇರಲ್ಲ ಅಂತ ಹಿಂಗೆ ಕುಟ್ತಾರೆ. ಕೆಳಗೆ ಕುಟ್ಟಿದಾಗ ಒಂಥರ ವ್ಯಾಕ್ಸ್ ಇದಿಗೆ ಒಂಥರ ವ್ಯಾಕ್ಸ್ ಅಂದರೆ ಸೋಪ್ ಇರುತ್ತಲ್ಲ ಆ ಥರ ಏನೋ ಒಂದು ಅಂಟಿಸಿರ್ತಾರೆ ಅನ್ನೋದೊಂದು ಭಾಸವಾಗುತ್ತೆ. ಕೊನೆಗೆ ಏನಾಗುತ್ತೆ, ಅದನ್ನು ಏನಿದೆ ತೆಗೆದು ನೋಡೋಣ ಅಂತ ವ್ಯಾಕ್ಸನ್ನು ತೆಗಿತಾರೆ. ಬಂಗಾರದ ನಾಣ್ಯಗಳು ಉದುರ್ತವೆ. ಅವನ್ನೆಲ್ಲ ತಗೊಂಡು ಒಂದು ಗಂಟು ಮಾಡಿ ಇಟ್ಟು ಅಟ್ಟದ ಮೇಲೆ ಇವ್ರೇನು ಮಾಡ್ತಾರೆ, ಒಂದು ಕಬ್ಬಣದ್ದು ತಾಮ್ರದ್ದು ನಾಣ್ಯಗಳನ್ನ ತುಂಬಿ ವಾಪಸ್ ವ್ಯಾಕ್ಸ್ ಸೀಲ್ ಮಾಡ್ತಾರೆ, ತಗೊಂಡು ಹೋಗ್ತಾರೆ. ಆಮೇಲೆ ಅಲ್ಲಿ ಅನ್ನದಾನ ಮಾಡಿಸಿರ್ತಾರೆ. ಅದೊಂಥರ ಮೇಳ ನಡೆಯುತ್ತೆ ಉತ್ತರ ಭಾರತದಲ್ಲಿ. ಅಲ್ಲಿ ಅನ್ನದಾನ ಮಾಡಿಸಿ ಅದಕ್ಕೆ ದುಡ್ಡು ಕೊಡ್ಬೇಕಂತ ನೋಡ್ತಾರೆ. ಆ ವ್ಯಾಕ್ಸ್ ಬಿಚ್ಚಿದಾಗ ನೋಡಿದ್ರೆ ಈ ಬಂಗಾರದ ನಾಣ್ಯಗಳೇ ನಾಪತ್ತೆ ಆಗಿರುತ್ತೆ. ನಾನು ಮೋಸ ಹೋಗ್ಬಿಟ್ಟೆ ಅಂತ ಅಂದ್ಕೊಂಡು ಒಂದು ಹೊಳೆ ಮಧ್ಯೆ ಹೋಗಿ ಜೋರಾಗಿ ಎದೆದು ಗುದ್ಕೊಂಡು ಆ ಸಂತ ಸತ್ತೋಗ್ಬಿಡ್ತಾನೆ, ಆ ಸ್ವಾಮೀಜಿ ಸತ್ತೋಗ್ತಾರೆ. ಅದಾದ ಮರುಜನ್ಮಕ್ಕೆ ಇದರಲ್ಲಿ ಇವರ ಹೊಟ್ಟೆಲಿ ಹುಟ್ಟುತ್ತಾರೆ, ಅಚ್ಚಣ್ಣಯ್ಯ ಅವರ ಹೊಟ್ಟೆಲಿ ಹುಟ್ಟುತ್ತಾರೆ ಅದೇ ಸಂತಾನೆ. ಮತ್ತು ಇನ್ನೂ ಒಂದು ಟ್ವಿಸ್ಟ್ ಇದರಲ್ಲಿ ಏನಂದರೆ, ಈ ವೆಂಕಮ್ಮ ಅನ್ನೋರು ಅಚ್ಯುತ ಅವರು ತುಂಬ ಒಂಥರ ಮನ್ಸಿಗೆ ಬೇಜಾರಾಗೋಂಗೆ ಮಾಡ್ತಿದ್ದಾರೆ, ಮಾತಾಡ್ತಿದ್ದಾರೆ, ಇದು ನಮ್ಮ ಈ ಜನ್ಮದಲ್ಲಿ ಮತ್ತೆ ಸೇರಿದ್ದಾರೆ ನಮ್ಮಮ್ಮ ಇವನ ಜೊತೆ ಅಂತ. ಅದೇ ಟೈಮಲ್ಲಿ ಒಂದು ವೆಂಕಮ್ಮ ಅವ್ರಿಗೆ ಇನ್ನೊಂದು ಮಗು ಆಗುತ್ತೆ. ಅದನ್ನ ಇವನ ಕೈಲಿ ಸಹಿಸೋಕ್ಕಾಗೋದೇ ಇಲ್ಲ. ಆಮೇಲೆ ವೆಂಕಮ್ಮ ಅವ್ರ ಮನಸ್ಸಿಗೆ ಬೇಜಾರು ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ತಾರೆ. ಹೊರಗಡೆ ಅವ್ರೇನು ಮನೆ ಬಿಟ್ಟು ಹೋಗ್ತಾರಲ್ಲ, ಅವರು ಒಂದು ಛತ್ರದಲ್ಲಿ ಈ ಥರ ಎಲ್ಲ ಒಂದು ಬೇರೆ ಊರಿನಲ್ಲಿ ಮನೆ ಮಾಡಿದಾಗ ಅಕ್ಕಪಕ್ಕದವ್ರು ಅವರಿಗೆ ಸಹಾಯ ಮಾಡ್ತಿರ್ತಾರೆ. ಅಂದರೆ ಕೊನೆಗೊಂದು ಅವರೇ ಒಂದು ಉದ್ಯೋಗ ಥರ ಮಾಡ್ತಾರೆ. ಏನಂದರೆ ಮುತ್ತುಗದ ಎಲೆಗಳು ಬರ್ತಾವಲ್ಲ, ಊಟದ ಎಲೆಗಳು, ಅವರು ನಿಮ್ಮ ಜನ ಚೆನ್ನಾಗಿ ಹಾಕ್ತಾರೆ ತಗೊಳ್ಳಿ, ಇದೇ ನೀವು ಉದ್ಯೋಗ ಮಾಡಿ ಅಂತ ಅಕ್ಕಪಕ್ಕದ ಜನ ಎಲ್ಲ ಅವರಿಗೆ ಸಹಾಯ ಮಾಡ್ತಾರೆ. ಇದ್ರಲ್ಲಿ ನನಗೆ ತುಂಬ ಹಾರ್ಟ್ ಟಚ್ ಆಗಿದೆ ಅಂದರೆ, ಅದರಲ್ಲಿ ಆ ಥರ ಎಲ್ಲ ಕಷ್ಟಪಟ್ಟು ಸಂಪಾದನೆ ಮಾಡೊಂದು 200 ರೂಪಾಯಿ ಸಂಪಾದನೆ ಮಾಡಿರ್ತಾರೆ. ಅಷ್ಟೊತ್ತಿಗೆ ಇವನಿಗೆ ಅವರ ಗಂಡ ಇರ್ತಾರಲ್ಲ, ಈ ಜನ್ಮದಲ್ಲಿ ಕ್ಷೇತ್ರಪಾಲ ಅಂತ, ಅವ್ರಿಗೆ ಕೊಟ್ಟು ಬರೋಣ ಪಾಪ ಅವ್ರಿಗೆ ಏನಾದರೂ ಸಹಾಯ ಆಗುತ್ತೇನೋ ಅಂತ ಹೇಳ್ತಾರೆ. ಅಂದರೆ ಅಷ್ಟು ಅವರಿಗೆ ಕಷ್ಟ, ಚಿಕ್ಕ ಮಗುನ ಇಟ್ಕೊಂಡು ಆ ಒಂದು ಮಗುನೂ ಆಗುತ್ತೆ ಅಂತ ಹೇಳಿದ್ನಲ್ಲ, ಅವರಿಗೆ ಪಾಪ ಅವಶ್ಯಕತೆ ಇರುತ್ತೆ, ಅಂಥದ್ರಲ್ಲೂ ದುಡ್ಡು ಕೊಟ್ಟು ಬರೋಣ ಅಂತ ಅಷ್ಟೊಂದು ಒಂದು ಹೆಂಗರುಳು ಅಂತಾರಲ್ಲ, ಅದೊಂದು ಮನ್ಸಿಗೆ ನಾಟುತ್ತೆ ಈ ಸಾಲುಗಳನ್ನು ಓದಿದಾಗ. ಪಾಪ ಅದನ್ನ ದುಡ್ಡು ಗಿಡ್ಡೆಲ್ಲ ತೊಗೊಂಡು ಹೋಗಿರ್ತಾರೆ. ಅವನೇನು ವಿಶ್ವೇಶ್ವರ ಅನ್ನೋದು ಇರ್ತಾನಲ್ಲ, ಜೈಲಲ್ಲಿ ಇದು ಮೀಟ್ ಮಾಡೋಕ್ಕೆ ಅಂತ ಅಧಿಕಾರಿಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಾಗ ಸರಿ ಆಯ್ತು ಬಿಡ್ತೀನಿ ಅಂತ ಹೇಳ್ತಾರೆ. ಬಟ್ ಅವನೇ ಮೀಟ್ ಮಾಡೋಕ್ಕೆ ರೆಫ್ಯೂಸ್ ಮಾಡ್ತಾನೆ. ತುಂಬ ಅಲ್ಲಿ ಹಾರ್ಡ್ ವರ್ಕ್ ಮಾಡಿ ಅವನಿಗೂ ಸ್ವಲ್ಪ ದುಡ್ಡಾಗಿರುತ್ತೆ. ಇಲ್ಲಿ ಈ ಕಡೆ ಏನಾಗುತ್ತೆ ಅಂದರೆ, ಅಚ್ಚಣ್ಣಯ್ಯ ಅವರು ಸನ್ಯಾಸತ್ವ ಸ್ವೀಕಾರ ಮಾಡ್ತಾರೆ. ಅಂದರೆ ಅವರು ಜೋಗಯ್ಯ ಅವ್ರ ಗುರುಗಳು ಬಂದಿರ್ತಾರಲ್ಲ, ಅವ್ರ ಜೊತೆ ನಾನು ಸನ್ಯಾಸಿ ಆಗ್ತೀನಿ ಅಂತ ಹೋಗ್ಬಿಡ್ತಾರೆ. ಒಂದ್ಸಲ ಅವ್ನು ನೋಡ್ಕೊಂಬಂದು ಯಾವಾಗ ರಿಲೀಸ್ ಆಗುತ್ತೆ ಅಂತ ಡೇಟ್ ಬರ್ಸ್ಕೊಂಬಂದಿರ್ತಾರೆ ಯಾರೋ ವೆಂಕಮ್ಮ ಅವರು, ಮತ್ತು ಅವ್ರ ಜೊತೆ ಪಾಪ ಪರಿಚಯ ಇರೋರು ಇನ್ನೊಬ್ರು ಹೋಗಿರ್ತಾರೆ. ಕೊನೆಗೆ ಏನಾಗಿರುತ್ತೆ, ಇವನು ಸನ್ನಡತೆ ಆಧಾರದ ಮೇಲೆ ಬೇಗನೆ ರಿಲೀಸ್ ಮಾಡಿಬಿಟ್ಟಿರ್ತಾರೆ. ಸರಿ ಅಂತ ಹೇಳಿ, ಅಂದರೆ ಮುಂದೊಂದು ದಿನ ಗೊತ್ತಾಗುತ್ತೆ ಬೇಗ ರಿಲೀಸ್ ಆದರು ಅಂತ ಹೇಳಿ. ಇವ್ರಿಗೆ ಗೊತ್ತಿರಲ್ಲ ವೆಂಕಮ್ಮ ಅವರಿಗೆ.
ಒಂದ್ಸಲ ಅವ್ರ ಮನೆಗೆ ಒಬ್ಬ ಸಾಧು ಬಂದಿದ್ದಾನೆ ಅಂತ ಹೇಳಿ ಒಬ್ರು ಹೇಳ್ತಾರೆ. ಸರಿ ಆಯಿತು, ಕೂರ್ಸು ಊಟ ಹಾಕೋಣಂತೆ, ಕೂರಕ್ಕೆ ಹೇಳಿ ಅಂತ ಹೇಳಿ ವೆಂಕಮ್ಮ ಅವ್ರು ಹೇಳ್ತಾರೆ. ಅವ್ರಿಗೆ ಊಟ ಹಾಕ್ತಾರೆ ಆ ಸಾಧುಗೆ. ಅವನಿಗೆ ನೀವು ಊಟ ಹಾಕಿದಕ್ಕೆ ನನಗೆ ತುಂಬ ಖುಷಿ ಆಯ್ತಮ್ಮ, ಎಲ್ಲಿ ನಿಮ್ಮ ಮಗ ಅಂತ. ಅದೇ ಟೈಮಿಗೆ ಅವ್ರ ಮಗ ಆಡ್ಕೊತ ಬರ್ತಾನೆ. ಆ ಮಗನ ಒಂದ್ಸಲ ಮುದ್ದಾಡಿ, ಸರಿಯಪ್ಪ ತಗೋ ಇಷ್ಟು ದುಡ್ಡನ್ನ ಅಂತ ಒಂದು ಗಂಟು ಕೊಡ್ತಾರೆ ದುಡ್ಡನ್ನು. ಆ ದುಡ್ಡು ಯಾವುದು ಅಂತ ನಾನಿವಾಗ ಹೇಳ್ತೀನಿ. ಕೊನೆಗೆ ಹೋದಾಗ ಆಮೇಲೆ ಸಲ ಇವ್ರಿಗೆ ಯಾಕೋ ವೆಂಕಮ್ಮ ಅವರು ಆ ಸಾಧು ಬಂದು ಹೋದ್ಮೇಲೆ ಒಂಥರ ಫೀಲ್ ಆಗುತ್ತೆ. ಆ ಸಾಧು ಗುರ್ತು ಹಿಡಿಯೋಕ್ಕಾಗಲ್ಲ, ಅವು ಗಡ್ಡ ಗಿಡ್ಡ ಎಲ್ಲ ಬಿಟ್ಬಿಟ್ಟಿರ್ತಾರೆ. ಮುಖ ಕಣ್ಣೆಲ್ಲ ನೋಡಿದ್ರೆ ನಮ್ಮ ಮನೆಯವರು ನೋಡ್ದಂಗೆ ಆಗುತ್ತಲ್ಲ, ಅಂದರೆ ಹೋದ ಜನ್ಮದ ವಿಶೇಷ ಮತ್ತು ಕ್ಷೇತ್ರ ಫಲ ನೋಡ್ದಂಗೆ ಆಗುತ್ತಲ್ಲ ಅಂತ ಹೇಳಿ ಅಕ್ಕಪಕ್ಕದ ಮನೆಯವರಿಗೆಲ್ಲ ಹೇಳಿ ಒಂದ್ಸಲ ಇಡೀ ಊರು ತುಂಬ ಹುಡ್ಕಕ್ಕೆ ಹೋಗ್ತಾರೆ. ಆದರೆ ಎಲ್ಲೂ ಸಿಗೋದೇ ಇಲ್ಲ ಅವನು. ಆಮೇಲೆ ಅದಾದ್ಮೇಲೆ ಸ್ವಲ್ಪ ದಿನ ಆದಮೇಲೆ ಗೊತ್ತಾಗುತ್ತೆ ಅವರೇ ವಿಶ್ವೇಶ್ವರ ಅವರೇ ಅಂತ ಹೇಳಿ. ಅವನೇನು ಜೈಲಲ್ಲಿ ಸಂಪಾದನೆ ಮಾಡಿರ್ತಾನಲ್ಲ, ಅದೇ ದುಡ್ಡನ್ನ ಕೊಟ್ಟೋಗಿರ್ತಾನೆ. ಆ ದುಡ್ಡು ಅದು ಆ್ಯಕ್ಚುಲಿ. ಇಲ್ಲಿ ನಾನು ಈಗ ಅಚ್ಯುತನವರಿಗೆ ಮಕ್ಕಳಾಗಲ್ಲ ಅಂತ ಹೇಳಿದ್ನಲ್ಲ, ಅವನು ಈ ಜೋಗಯ್ಯ ಅವ್ರನ್ನ ಕರ್ಕೊಂಡು ಪತ್ತೆ ಮಾಡ್ತಾನೆ. ಎಲ್ಲಿದ್ದಾರೆ ಇವರು ಅಂತ ಫಸ್ಟ್ ವೆಂಕಮ್ಮ ಅವ್ರು ಪತ್ತೆ ಮಾಡಿ ಆ ಹುಡುಗನೇ ಸಾಕೋಣ ಅಂತ. ಯಾಕಂದರೆ ಇವ್ರು ಅಚ್ಚಣ್ಣಯ್ಯ ಅವರು ಸನ್ಯಾಸತ್ವ ಸ್ವೀಕಾರ ಮಾಡಕ್ಕೆ ಉತ್ತರ ಭಾರತದ ಕಡೆ ಹೋಗ್ಬಿಟ್ರು. ಈಗ ಇವನು ಒಬ್ಬನೇ ನೋಡ್ಕೋಬೇಕಲ್ಲ, ತುಂಬ ದೊಡ್ಡ ಶ್ರೀಮಂತರವ್ರು ಆ್ಯಕ್ಚುಲಿ ಅಚ್ಚಣ್ಣಯ್ಯ ಅನ್ನೋರು. ಅದೆಲ್ಲ ನೋಡ್ಕೋಬೇಕಲ್ಲ, ಹಂಗಾಗಿ ಒಬ್ಬ ಉತ್ತರಾಧಿಕಾರಿ ಅಂತನಾದರೂ ಬೇಕಲ್ಲ. ನನಗಂತೂ ಮಕ್ಕಳಾಗಲಿಲ್ಲ, ಇನ್ನು ಈ ಹುಡುಗನಾದರೂ ಸಾಕೋಣ ಅಂತ ಇವರು ವೆಂಕಮ್ಮ ಅವರ ಪರ್ಮಿಷನ್ ತೊಗೊಂಡು ಕರ್ಕೊಂಡು ಹೋಗೋಣ ಅಂತ ಬಂದಿರ್ತಾನೆ. ಆದರೆ ಇವ್ರು ಸುತಾರಾಮ್ ಒಪ್ಪಲ್ಲ. ನೀ ಅಷ್ಟು ಬೇಜಾರಾಗಂಗೆ ಮಾತಾಡಿರ್ತಾರಲ್ಲ ಅಚ್ಯುತ ಅವರು, ಸುತಾರಾಮ್ ಒಪ್ಪಲ್ಲ, ಅವನು ಮುಟ್ಟಕ್ಕೂ ಬಿಡಲ್ಲ, ಅವ್ರು ತಪ್ಕೊಂಡ್ಬಿಡ್ತಾರ ಆ ಚಿಕ್ಕ ಹುಡುಗನ. ವೆಂಕಮ್ಮ ಅವ್ರು ತಪ್ಕೊಂಡು, ನನ್ನ ಮಗನ ಯಾರೂ ತಪ್ಕೊಳೋದು ಬೇಡ, ಯಾರ nayineralu ಈ ಮಗನ ಮೇಲೆ ಬೀಳೋದು ಬೇಡ, ತಾವೆಲ್ಲ ಇನ್ನು ಹೊರಡ್ಬೋದು ಅಂತ ಹೇಳಿ ಹೇಳ್ತಾರೆ. ಇದರಲ್ಲಿ ಹಲವಾರು ವಿಚಾರಗಳಿದೆ ವಿಮರ್ಶೆ ಮಾಡೋಕ್ಕೆ. ಅಂದರೆ ಯಾರು ಯಾರಿಗೆ ಮೋಸ ಮಾಡಿದರು, ಈಗ ಇವ್ರ ಅಚ್ಚಣ್ಣಯ್ಯವ್ರು ಮೋಸ ಮಾಡಿದ್ರು ಸರಿ ಆ ಸನ್ಯಾಸಿಗೆ, ಆವಾಗ ಇವ್ರ ಹೊಟ್ಟೆಲ್ಲೇ ಹುಟ್ಟು ಬಂದ ಸರಿ, ಇದು ಒಂದು ಪಾರ್ಟ್ ಅಂತ. ಆದರೆ ವೆಂಕಮ್ಮ ಅವ್ರು ಏನು ತಪ್ಪು ಮಾಡಿದರು, ಅವ್ರು ಇಷ್ಟೆಲ್ಲ ಕಷ್ಟ ಅನುಭವಿಸಿದ್ರಲ್ಲ, ಈ ಥರ ಹಲವಾರು ಪ್ರಶ್ನೆಗಳು ಉದ್ಭವಿಸ್ತವೆ. ಮತ್ತು ಅವರ ಅಚ್ಯುತವನ ಕೈ ಹಿಡಿದಿರ್ತಾರಲ್ಲ ಹೆಂಡತಿ, ಅಂದರೆ ಅಚ್ಚಣ್ಣಯ್ಯವ್ರ ಮೊಮ್ಮಗ, ಆ ಹುಡುಗಿಗೆ ಮುಂಚೆನೇ ತಿಳಿಸಿರಲ್ಲ ಈ ಥರ ಶಾಪ ಇದೆ ಅಂಥೇಳಿ. ಆ ಹುಡುಗಿದೇನು ತಪ್ಪಿದೆ ಅಂದರೆ ಈ ಜನ್ಮದಲ್ಲಿ ಮಗುನೇ ಆಗಲ್ಲಲ್ಲ, ಇದು ಈ ಥರ ಹಲವಾರು ಪ್ರಶ್ನೆಗಳು ಉದ್ಭವ ಆಗ್ತವೆ. ಆ ಒಂದು ಪ್ರಶ್ನೆಗಳು ತಲೆಯಲ್ಲಿ ಇರುವಾಗಲೇ ಓದ್ ಮುಗಿದ್ಬಿಟ್ಟಿರುತ್ತೆ. ಅದೇ ಈ ಒಂದು ಪುಸ್ತಕದ ಒಂದು ಬ್ಯೂಟಿ ಅಂತ ಹೇಳ್ಬೋದು. ನಾ ಇನ್ನೂ ಒಂದು ಸಲ ಈ ಪುಸ್ತಕನ ಎಲ್ಲರೂ ದಯವಿಟ್ಟು ಪರ್ಚೇಸ್ ಮಾಡಿ ಓದಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಒಂದು ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. Thank you.